ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ವಸುದೇವಾದಿ ಬಂಧುಗಳೆಲ್ಲರೂ ಕೃಷ್ಣನನ್ನು ನೋಡುವುದಕ್ಕಾಗಿ ಬಂದುದು. ಕೃಷ್ಣನು ತಾನು ತಂದ ರತ್ನಗಳನ್ನು ಬಂಧುಗಳಿಗೆ ಹಂಚಿಕೊಟ್ಟುದು. ಇಂದ್ರನು ಶ್ರೀಕೃಷ್ಣನ ಮಹಿಮೆಯನ್ನು ಅವರೆಲ್ಲರ ಮುಂದೆ ಪ್ರಶಂಸೆ ಮಾಡಿ ತನ್ನ ಲೋಕಕ್ಕೆ ಹಿಂದಿರುಗಿದುದು ಎಂಬ ಐವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮಪುತ್ರ, ಹೀಗೆ ಕೃಷ್ಣನು, ಬಲರಾಮನು, ದೇವೇಂದ್ರನು ಈ ಮೂವರು ಆ ದ್ವಾರಕಾ ನಗರದ ಅಂದವನ್ನು ನೋಡುತ್ತಾ ಬಂದರು. ಅವನ್ನೆಲ್ಲ ನೋಡಿದ ಮೇಲೆ ಕೃಷ್ಣನು ಗರುಡನ ಮೇಲೆ ಕುಳಿತಿದ್ದ ಹಾಗೆಯೇ ಪಾಂಚಜನ್ಯವೆಂಬ ಶಂಖವನ್ನು ಧ್ವನಿ ಮಾಡಿದನು. ಶತ್ರು ಭಯಂಕರನಾದ ಶತ್ರು ಭಯಂಕರವಾದ ಆ ಶಂಖಧ್ವನಿಯಿಂದ ಸಮುದ್ರವೆಲ್ಲವೂ ಕಲಗಿದಂತಾಗಿ ಆಶ್ಚರ್ಯಕರವಾದ ಪ್ರತಿಧ್ವನಿಯನ್ನು ಕೊಟ್ಟಿತು. ಆ ಪಾಂಚಜನ್ಯ ಧ್ವನಿಯನ್ನು ಕೇಳಿದೊಡನೆ ಕುಕುರರು, ಅಂಧಕರು ಮುಂತಾಗಿ ದ್ವಾರಕಾವಾಸಿಗಳೆಲ್ಲರೂ ಕೃಷ್ಣನು ಬಂದುದನ್ನು ತಿಳಿದು ಸಂತೋಷದಿಂದ ಕೃಷ್ಣನನ್ನು ಎದುರುಗೊಳ್ಳುವುದಕ್ಕಾಗಿ ವೀಣೆ, ವೇಣು, ಶಂಖ ಮೊದಲಾದ ಮಂಗಳ ವಾದ್ಯಗಳೊಡನೆ ವಸುದೇವನನ್ನು ಮುಂದಿಟ್ಟುಕೊಂಡು ಹೊರಟರು. ದೇವಕಿಯು, ರೋಹಿಣಿಯು ಮತ್ತು ಇತರ ಅಂತಃಪುರ ಸ್ತ್ರೀಯರೆಲ್ಲರೂ ಅತಿ ಸಂಭ್ರಮದಿಂದ ತಮ್ಮ ತಮ್ಮ ಮನೆಗಳಲ್ಲಿ ಕೃಷ್ಣನನ್ನು ಕರೆದು ಸತ್ಕರಿಸುವುದಕ್ಕಾಗಿ ಬೇಕಾದ ಸಂಭಾರಗಳನ್ನು ಸಿದ್ಧಪಡಿಸುತ್ತಾ ಸಡಗರದಿಂದ ಓಡಾಡುತ್ತಿದ್ದರು. ಆ ಸ್ತ್ರೀಯರೆಲ್ಲರೂ ಅಲ್ಲಲ್ಲಿ ಗುಂಪುಗೂಡಿ ತಮ್ಮೊಳಗೆ ಒಬ್ಬರಿಗೊಬ್ಬರು ಬ್ರಹ್ಮದ್ವೇಷಿಗಳೆಲ್ಲರೂ ಹತರಾದರು, ಅಂಧಕರು ವೃಷ್ಣಿಗಳು ಜಯಶೀಲರಾದರು ಎಂದು ಕೃಷ್ಣನ ಮಹಿಮೆಯನ್ನು ಕೊಂಡಾಡುತ್ತಿದ್ದರು. ಕೃಷ್ಣನು ಇವರ ಕೊಂಡಾಟಗಳನ್ನೆಲ್ಲ ಕೇಳುತ್ತಾ ನರಕಾಸುರನ ಸೆರೆಯಿಂದ ತಪ್ಪಿ ಬಂದ ಎಲ್ಲ ಸ್ತ್ರೀಯರೊಡನೆ ಗೃಹದ್ವಾರಕ್ಕೆ ಬಂದು ಗರುಡನಿಂದ ಇಳಿದನು. ಗರುಡನ ಮೇಲೆ ಹೊರಿಸಿ ತಂದ ಮಣಿಪರ್ವತವನ್ನು ತಕ್ಕ ಸ್ಥಳದಲ್ಲಿ ನೆಲೆಗೊಳಿಸಿದನು. ತಾನು ತಂದ ಧನಗಳನ್ನು ರತ್ನಗಳನ್ನು ಸಭಾಮಂದಿರದಲ್ಲಿ ಇಳಿಸಿದನು. ಅವನಿಗೆ ಮನಸ್ಸಿನಲ್ಲಿ ತಂದೆಯನ್ನು ನೋಡುವ ಆತುರವು ಬಹಳವಾಗಿದ್ದರು ನ್ಯಾಯ ರೀತಿಯಿಂದ ಮೊದಲು ತನ್ನ ಗುರುವನ್ನು ಬ್ರಾಹ್ಮಣನೂ ಆದ ಸಾಂದೀಪನಿಯನ್ನು ನಮಸ್ಕರಿಸುವುದಕ್ಕಾಗಿ ಬಲರಾಮನೊಡನೆ ಅವನ ಬಳಿಗೆ ಹೋಗಿ ಅವನ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಬಂದು ಆಮೇಲೆ ತನ್ನ ತಂದೆಗೆ ನಮಸ್ಕರಿಸಿದನು. ಕೃಷ್ಣನನ್ನು ಕಂಡೊಡನೆ ವಸುದೇವನಿಗೆ ಸಂತೋಷದಿಂದ ಕಣ್ಣಿನಲ್ಲಿ ಆನಂದ ಬಾಷ್ಪವು ತುಳುಕಿತು. ವಸುದೇವನು ಮತ್ತು ಸಾಂದೀಪನಿಯು ಪ್ರೇಮಪೂರ್ವಕವಾಗಿ ರಾಮಕೃಷ್ಣರ ತಲೆಯನ್ನು ಆಘ್ರಾಣಿಸಿದರು. ಆಮೇಲೆ ಕೃಷ್ಣನು ಯಾದವರೆಲ್ಲರನ್ನೂ ಅವರವರ ವಯಸ್ಸಿಗೂ ಗೌರವಕ್ಕೂ ತಕ್ಕಂತೆ ಕ್ರಮವಾಗಿ ಕಂಡುಬಂದನು. ಆಮೇಲೆ ಅವರಲ್ಲಿ ಒಬ್ಬೊಬ್ಬರನ್ನು ಹೆಸರು ಹಿಡಿದು ಕರೆಯುತ್ತಾ ತಾನು ತಂದಿದ್ದ ಧನಗಳನ್ನು ರತ್ನಗಳನ್ನು ಅವರೆಲ್ಲರಿಗೂ ಹಂಚಿಕೊಟ್ಟನು. ಆಗ ಕೃಷ್ಣ ಸಚಿವರಾದ ಅನೇಕ ಯಾದವ ಶ್ರೇಷ್ಠರಿಂದ ತುಂಬಿದ ಆ ಸಭೆಯು ಸಿಂಹಗಳು ವಾಸ ಮಾಡುವ ಪರ್ವತ ಗುಹೆಯಂತೆ ಕಾಣಿಸುತ್ತಿತ್ತು. ಹೀಗೆ ಆ ಸಭೆಯಲ್ಲಿ ಎಲ್ಲರೂ ನೆರೆದಿದ್ದಾಗ ದೇವೇಂದ್ರನು ಅಲ್ಲಿದ್ದ ಎಲ್ಲ ವೃಷ್ಣಿ ಅಂಧಕರನ್ನು ರಾಜನಾದ ಆಹುಕನನ್ನು ನೋಡಿ ಮಧುರ ವಾಕ್ಯದಿಂದ, ಎಲೈ ಯದುವೀರರೇ, ಮಹಾತ್ಮನಾದ ಈ ನಿಮ್ಮ ಕೃಷ್ಣನು ಮನುಷ್ಯ ಲೋಕದಲ್ಲಿ ವಸುದೇವ ಪುತ್ರನಾಗಿ ಏಕೆ ಹುಟ್ಟಿದನೋ, ಅವನು ಯಾವ ಯಾವ ಕಾರ್ಯಗಳನ್ನು ನಡೆಸಿದನೋ ಅವನ್ನೆಲ್ಲ ಸಂಗ್ರಹಿಸಿ ಹೇಳುವೆನು ಕೇಳಿರಿ. ದುಷ್ಟ ನಿಗ್ರಾಹಕನಾದ ಈ ಕೃಷ್ಣನು ಲಕ್ಷಾಧಿಕ ದೈತ್ಯ ಲಕ್ಷಕ್ಕೂ ಅಧಿಕರಾದ ದೈತ್ಯರನ್ನು ಕೊಂದು ಪಾತಾಳದೊಳಗೆ ಪ್ರವೇಶಿಸಿ ಅಲ್ಲಿ ಪೂರ್ವ ದೇವತೆಗಳೆನಿಸಿದ ಪ್ರಹ್ಲಾದ, ಬಲಿ, ಶಂಬರನೇ ಮೊದಲಾದ ದೈತ್ಯ ರಾಜರಿಂದಲೂ ದುರ್ಲಭವಾದ ಧನರಾಶಿಯನ್ನು ತಂದು ನಿಮಗೆ ಕೊಟ್ಟಿರುವನು. ಮತ್ತು ಇವನು ಮುರಪಾಶಗಳನ್ನು ಹರಿದು ಮುರನನ್ನು, ಪಂಚಜನನೆಂಬ ದೈತ್ಯನನ್ನು ನಿಗ್ರಹಿಸಿದನು. ಆಮೇಲೆ ಶಿಲಾವಪ್ರಗಳೆಂಬ ಪರ್ವತ ಪ್ರಾಕಾರಗಳನ್ನು ದಾಟಿ ಹೋಗಿ ನಿಕುಂಭನನ್ನು ಅವನ ಸೈನ್ಯಗಳನ್ನು ಕೊಂದನು. ಮಹಾಪರಾಕ್ರಮಿಯೆನಿಸಿದ ಹಯಗ್ರೀವನು ಇವನಿಂದ ಹತನಾದನು. ಆಮೇಲೆ ನರಕಾಸುರನನ್ನು ಯುದ್ಧದಲ್ಲಿ ಸಂಹರಿಸಿ ಅವನಲ್ಲಿದ್ದ ಅದಿತಿಯ ಕುಂಡಲಗಳನ್ನು ತಂದು ಅದಿತಿಗೆ ಕೊಟ್ಟು ಬಂದನು. ಮುಂದೆ ಇವನು ಬಾಣಾಸುರನನ್ನು ಕೊಲ್ಲಬೇಕಾಗಿದೆ. ಆಗ ತಿರುಗಿ ಆದಿತ್ಯರು, ದೇವತೆಗಳು, ಸಾಧ್ಯರು ನನ್ನೊಡನೆ ಈ ಕೃಷ್ಣನಲ್ಲಿಗೆ ಬರುವ ಸಂಭವವಿದೆ, ನಾನು ಹೋಗಿ ಬರುವೆನು ಎಂದು ಹೇಳಿ ಪ್ರಯಾಣಕ್ಕಾಗಿ ಯಾದವರೆಲ್ಲರ ಅನುಮತಿಯನ್ನು ಕೇಳಿಕೊಂಡನು. ವಸುದೇವನನ್ನು ರಾಮಕೃಷ್ಣರನ್ನು ಪ್ರೀತಿಯಿಂದ ಆಲಂಗಿಸಿದನು. ಆಮೇಲೆ ಪ್ರದ್ಯುಮ್ನ, ಸಾಂಬ, ಅನಿರುದ್ಧ, ಸಾರಣ, ಬಭ್ರು, ಜಲ್ಲಿ, ಗದ, ಭಾನು, ಚಾರುದೇಷ್ಣ, ಅಕ್ರೂರ, ಸಾತ್ಯಕಿ ಮೊದಲಾದವರನ್ನೆಲ್ಲ ವಿಚಾರಿಸಿ ಅವರಿಂದಲೂ ಅನುಮತಿಯನ್ನು ಪಡೆದುಕೊಂಡನು. ಆಮೇಲೆ ರಾಜನಾದ ಆಹುಕನನ್ನು ಸ್ನೇಹದಿಂದ ಆಲಂಗಿಸಿಕೊಂಡನು. ಹೀಗೆ ಎಲ್ಲ ಯಾದವರ ಅನುಮತಿಯನ್ನು ಪಡೆದು ಮತ್ತೊಮ್ಮೆ ಕೃಷ್ಣನಿಗೆ ಹೇಳಿ ಬಂದು ತನ್ನ ಪರಿವಾರಗಳೊಡನೆ ಶ್ವೇತ ಪರ್ವತದಂತಿದ್ದ ಐರಾವತವನ್ನು ಏರಿದನು. ಆ ಐರಾವತದ ವೈಭವವನ್ನು ಕೇಳಬೇಕೇ? ಅದು ಜಗತ್ತನ್ನೆಲ್ಲ ಮೊಳಗಿಸುವಂತೆ ಆಗಾಗ ಘೀಂಕಾರ ಧ್ವನಿಯನ್ನು ಮಾಡುವುದು. ಮೈಮೇಲೆ ಕಟ್ಟಿದ ಚಿನ್ನದ ಹೊರ ಹೊರಜುಗಳು, ಕೊಂಬುಗಳಲ್ಲಿ ಚಿನ್ನದ ಕಟ್ಟುಗಳು, ಬೆನ್ನಿನ ಮೇಲೆ ಉತ್ತಮವಾದ ಚಿತ್ರ ಕಂಬಳದ ಕೌದಿ, ಮೈಮೇಲೆ ನವರತ್ನ ಆಭರಣಗಳು, ಮಳೆಯಂತೆ ಸುರಿಸುತ್ತಿರುವ ಸುರಿಯುತ್ತಿರುವ ಮಧುರ ಧಾರ ಮದಧಾರೆ, ಕಂಠದಲ್ಲಿ ನಾನಾ ತರದ ಸುವರ್ಣ ಮಾಲಿಕೆಗಳು, ಇಂತಹ ದಿವ್ಯಾಲಂಕಾರದಿಂದ ಶೋಭಿತವಾಗಿ ದಿಗ್ಗಜಗಳಲ್ಲಿ ಪ್ರಧಾನವೆನಿಸಿದ ಆ ಮಹಾಗಜವನ್ನೇರಿ ಕುಳಿತ ದೇವೇಂದ್ರನು ಮಂದರ ಶಿಖರದಲ್ಲಿ ಪ್ರಕಾಶಿಸುವ ಸೂರ್ಯನಂತೆ ಬೆಳಗುತ್ತಿದ್ದನು. ಆಮೇಲೆ ದೇವೇಂದ್ರನು ವಜ್ರ ಖಚಿತವಾದ ಅಂಕುಶವನ್ನು ತಾನೇ ಕೈಯಲ್ಲಿ ಹಿಡಿದು ಅಗ್ನಿಯನ್ನು ತನ್ನೊಡನೆ ಪಕ್ಕದಲ್ಲಿ ಕುಳ್ಳಿರಿಸಿಕೊಂಡು ಪ್ರಯಾಣ ಹೊರಟನು. ಕುಬೇರನು, ವರುಣನು, ನವಗ್ರಹಗಳು, ಸಪ್ತ ಮರುತ್ತುಗಳು ಮುಂತಾದ ದೇವತೆಗಳೆಲ್ಲ ಹೆಣ್ಣಾನೆಗಳು, ಗಂಡಾನೆಗಳು, ವಿಮಾನಗಳು ಮೊದಲಾದ ಬೇರೆ ಬೇರೆ ವಾಹನಗಳನ್ನೇರಿ ಇಂದ್ರನ ಹಿಂದೆ ಹೊರಟರು. ಆ ಇಂದ್ರನು ವಾಯುಮಾರ್ಗಗಳನ್ನು ದಾಟಿ ವೈಶ್ವಾನರವೆಂಬ ಆಕಾಶ ಮಧ್ಯದ ಆಕಾಶ ಮಾರ್ಗದ ಮಧ್ಯ ರೇಖೆಯ ಮಾರ್ಗವಾಗಿ ಸೂರ್ಯಮಂಡಲವನ್ನು ಸೇರಿ ಅಲ್ಲಿಂದ ಹಾಗೆಯೇ ಕಣ್ಮರೆಯಾದನು.
ಇದು ಐವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.